ಇದು ಇಮ್ಮಡಿ ಪುಲಿಕೇಶಿ ಆ, ಪಲ್ಲವ ಸಾಮ್ರಾಜ್ಯದ ಪ್ರತಾಪರುದ್ರ ಮಹೇಂದ್ರ ವರ್ಮನ ಹತ್ರ ಮಾತಾಡುವಂಥ ಒಂದು ಸನ್ನಿವೇಶದಲ್ಲಿ ಕನ್ನಡದ ಘನತೆ ಗತ್ತು ಏನು ಅಂತ ಹೇಳುವಂಥ ಒಂದು ಸನ್ನಿವೇಶ. ಹೇ ಪಲ್ಲವ ಸಾಮ್ರಾಜ್ಯದ ಪ್ರತಾಪರುದ್ರ ಮಹೇಂದ್ರವರ್ಮ, ಕನ್ನಡವನ್ನು, ಕನ್ನಡಿಗರನ್ನು, ಕನ್ನಡತನವನ್ನು, ಕನ್ನಡ ನೆಲ ಜಲ ಭಾಷೆ ಭಾವ ಸಂಸ್ಕೃತಿ ಸನ್ನಡತೆಯನ್ನು, ಕನ್ನಡ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ಅಪಮಾನಿಸುವ ಅವಮಾನಿಸುವ ಕೆಟ್ಟ ಚಾಳಿ ನಿನ್ನ ಜನ್ಮ ಜಾಯಮಾನದ ಜಾತಕ. ನಮ್ಮ ಮೂಲವನ್ನೇ ನಮ್ಮ ಸಂಕುಲವನ್ನೇ ಪ್ರಶ್ನಿಸುವ ನೀನು ನಿನ್ನ ಕುಲದ ನೆಲೆಯನ್ನೇ ತಿಳಿಯದ ಮತಿಗೇಡಿ. ಜಾತಕವೇ ಇಲ್ಲದ ನಿನ್ನ ಹುಟ್ಟು ಗುಟ್ಟು. ಅದು ಕನ್ನಡಿಗರ ಜನ್ಮ ರಹಸ್ಯದ ಪಾವಿತ್ರದ ಸನಿಹ ಸಂಗಮದ ಸಾಕ್ಷಾತ್ಕಾರ. ಕನ್ನಡವು ಶಾಸ್ತ್ರೀಯತೆಯ ಮೂಲ ಅವತಾರ. ನೀ ಮೊದಲೋ ನಾ ಮೊದಲೋ ಅದು ಕಾಲನ ಲೆಕ್ಕ. ಕನ್ನಡವು ಕಣ್ಣು ಬಿಟ್ಟಾಗ ನೀನಿರಲಿಲ್ಲವೋ ಅದರ ಪಕ್ಕ. ನೀನು ನಿನ್ನ ತನುಮನವು ಕನ್ನಡಮ್ಮನ ಕೊರಳ ಕೌಸ್ತುಭದ ಕರಿಮಣಿ, ಕನ್ನಡ ಕೋಗಿಲೆಯ ರೆಕ್ಕೆ ಪುಕ್ಕ ಅಷ್ಟೇ. <laughs> ಏಯ್, ಕಂಚಿಯ ಕೆಂಡದ ಕುಲುಮೆಯಲ್ಲಿ ಬೆಂದು ಕರಕಲಾಗಿರುವ ಪಲ್ಲವ ಪಾಪಿ, ಕೇಳು ಕೇಳು ಕೇಳಿ ಪುನೀತನಾಗು ಕನ್ನಡ ಕಾಗುಣಿತದ ಗುಣಗಣಾಕಾರ. ಕೇಳಿ ಪುನೀತನಾಗು ಕನ್ನಡಮ್ಮನ ವರ್ಣಾಲಂಕಾರದ ವಿವರ ಪ್ರವರ. ಓಂಕಾರದ ಪ್ರಣವದ ಮೂಲ ಬೀಜ ಅಕಾರ, ಅದುವೇ ಕನ್ನಡದ ಅಸ್ಮಿತೆ, ಕನ್ನಡ ಅಣುವಿನ ವಿಸ್ಮಿತೆ. ಆ ಆಕಾಶವೇ ಕನ್ನಡಮ್ಮನ ಅಂಕ ಅಂಕಣ, ಅಗ್ನಿಯೇ ಅವಳ ಅಕ್ಷ, ಆಗಮವು ಅವಳ ಅಖಾಡ, ಆಧ್ಯಾತ್ಮವು ಅವಳ ಅಟ್ಟಣಿಗೆ, ಅರ್ಥವು ಅವಳ ಆಭರಣ, ಆತಿಥ್ಯವೇ ಅವಳ ಆಸನ. ಆ ಆಕಾರ ಅದು ಅವಿಸ್ಮರಣೀಯ, ಆ ಆಕರ್ಷಣೆ ಅದೇ ಅವಳ ಆಂತರ್ಯ, ಆ ಅಖಂಡ ಆಕೃತಿ ಅವಳ ಆಟ ಅನನ್ಯ ಅದ್ಭುತ. ಅವಳೇ ಇಂದಿರೆ, ಅವಳ ಧ್ವನಿಯದು ಇಂಚರ, ಇಂದ್ರನೇ ಅವಳ ಸೋದರ, ಇಂದು ವಾರವು ಅವಳ ಜನಿವಾರ, ಈಶ್ವರನೇ ಪತಿಯು, ಉಗಾಭೋಗವು ಅವಳ ಉತ್ತರೀಯ, ಉಪಕಾರವು ಅವಳ ಉಪಾಖ್ಯಾನ, ಉತ್ಸಾಹವೇ ಅವಳ ಊರ್ಧ್ವ ಪುಂಡ್ರ.
ಎಚ್ಚರ, ಎಚ್ಚರವೇ ಚಪ್ಪರ, ಏಕತ್ರವು ಚಾಮರ, ಐರಾವತ ವಾಹನದೊಡತಿ ಸರ್ವ ಜನಾಂಗದ ಜನನಿ, ಐಸಿರಿಯ ಒಡ್ಡೋಲಗದಲ್ಲಿ ಔತಣ ಔಚಿತ್ಯಗಳ ಕಂಕಣ, ಕಥನ ಕಾವ್ಯಗಳ ಕಮ್ಮಟದ ಕನ್ಯೆ ಅವಳು, ಕರ್ಮಠ ಕರುನಾಡಿನ ಕರ್ನಾಟಕದ ಕೇಸರಿ, ಕಲೆಯ ಕಲ್ಪವೃಕ್ಷವೂ ಅವಳು, ಕೃಷಿಯ ಕಾರಣೀಕನು ಪತಿಯು, ಧರಿಸಿಹಳು ಸುವರ್ಣ ಖಚಿತ ಕಿರೀಟ, ಅವಳದು ರಜತ ಕುಂಜರಗಳ ಕೂಟ, ಕ್ಷಮೆಯ ಕಡಲಿನ ಕೋಟಿ ಎನ್ನಮ್ಮ ಕನ್ನಡತಿ. ಅಮ್ಮ ಅಮ್ಮ, ನೀನು ವನಸುಮಗಳ ಅಖಂಡ ಖಂಡ, ಒಡಲಲ್ಲಿ ಸಿರಿಗಂಧದ ಖಜಾನೆ, ಸಾಧು ಸಂತರ ಸತ್ಪುರುಷರ ಘಟಿಕೋತ್ಸವದ ನಿತ್ಯೋತ್ಸವ, ಚಂದನವನದ ಚಿತ್ರಪಟಗಳ ಚಿದ್ರೂಪವೇ ನೀನು. ಜಂಗಮರ ಝೇಂಕಾರದ ನುಡಿ ಛಂದಸ್ಸಿನ ಚಮತ್ಕಾರವೇ ನಿನ್ನ ನಿಜ ಚೇತನ ತಾಯೇ. ಭಾವವೇ ನಿನ್ನ ಟಿಸಿಲು, ಭಕ್ತಿಯೇ ನಿನ್ನೊಡಲ ಬಿಸಿಲು ಬೆಳದಿಂಗಳು. ನಿನ್ನ ನೆಲದ ತತ್ವ ಸತ್ವ ಮಹತ್ವ ಅದು ಅವಿಸ್ಮರಣೀಯ. ನಿನ್ನ ನುಡಿಯ ಝೇಂಕಾರ ನಿನ್ನ ಮಕ್ಕಳ ಕೆಚ್ಚೆದೆಯ ಠೇಂಕಾರ, ನಿನ್ನ ಹೃದಯದ ಡಿಂಡಿಮ, ನಿನ್ನ ಉತ್ಸವ ಉತ್ಸಾಹ ಮಹೋತ್ಸವಗಳ ತಳುಕು, ಅಬ್ಬಬ್ಬಬ್ಬಬ್ಬ, ಅದೊಂದು ದಂತಕಥೆ. ದಸರೆಯ ದಂಡನಾಯಕಿ, ಸೌಹಾರ್ದತೆಯ ಧಣಿ ಧಾತು, ಮಹೋನ್ನತಿಗಳು ನಕ್ಷತ್ರಧಾಮ, ಪವಾಡಗಳ ಪಂಚಾಂಗದ ಪಂಚಮಿಯೇ ನೀನು. ಎನ್ನಮ್ಮ ಬದುಕಿಗೆ ಬಂಗಾರದ ಬುತ್ತಿ ಕೊಟ್ಟ ಮಾರುತ ಮಾನಿನಿ. ಅಮ್ಮ ಅಮ್ಮ, ನೀನು ಜ್ಞಾನಪೀಠದ ಯಜ್ಞಕುಂಡ, ರಾಜತ್ವದ ರತ್ನಗರ್ಭ, ಕ್ಷಮೆಯ ಕಡಲು, ಕ್ಷಾತ್ರ ತೇಜಸ್ಸಿನ ಕ್ಷಿತಿಜ ಭೂಮಿ. ಉಡಾಫೆ ಉದ್ದಟತನಗಳ ಉಪಟಳತೆಗೆ ನಿನ್ನ ದಿವ್ಯ ಮೌನವೇ ಉತ್ತರ, ಹೃದಯ ವೈಶಾಲ್ಯದ ಸಂಸ್ಕಾರ. ಹೇ ಪಲ್ಲವ, ಕನ್ನಡಿಗರ ಕೆಣಕದಿರು, ಕನ್ನಡಿಗರ ಕೆಣಕದಿರು, ಕನ್ನಡಿಗರ ಕೆಣಕದಿರು, ತಿರುಕದಿರು. ಎನ್ನಮ್ಮ ಕೆರಳಿದರೆ ಕಾಳಿ, ಕೇಶವ ಕೆದರಿ ನಿಂತರೆ ಕಾಡ್ಗಿಚ್ಚು. ಸಹನೆ ಸಂಯಮ ಈ ನೆಲದ ಪಡಿಯಚ್ಚು. ಪ್ರತಾಪರುದ್ರ ಮಹೇಂದ್ರವರ್ಮ, ಕ್ಷಮೆಯ ಮರತೆಯಾದರೆ ನೀನು, ನಿನಗೆ ಜೀವನವೆಲ್ಲ ಏಕಾದಶಿ. ಕರ್ನಾಟಕವು ಕನ್ನಡಿಗರ ಕಾಶಿ, ಇಲ್ಲಿರುವವನು ಕನ್ನಡದ ಕಾವಲುಗಾರ ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ.